ನಮಸ್ತೆ ಗುರುಗಳೇ. ಇವಾಗ 35 ವರ್ಷ 40 ವರ್ಷ ಆದ್ರೂ ಕೆಲವು ಜನಕ್ಕೆ ಮದ್ವೆ ಆಗ್ತಿಲ್ಲ ಗುರುಗಳೇ. ಯಾವುದೇ ಒಬ್ಬ ಜ್ಯೋತಿಷ್ಯ ಅಂತ ಹೋದ್ರು ನಿಮ್ಗೆ ಕಾಲ ಸ್ವಲ್ಪ ದೋಷ ಇದೆ, ಕಾಲ ಸ್ವಲ್ಪ ದೋಷ ಶಾಂತಿ ಮಾಡಿಸಿ, ರಾಹು ದೋಷ ಇದೆ, ಕೇತು ದೋಷ ಇದೆ, ಕೇತು ಶಾಂತಿ ಮಾಡಿಸಿ, ರಾಹು ಶಾಂತಿ ಮಾಡಿಸಿ ಅಂತ ಹೇಳ್ತಾರೆ ಗುರುಗಳೇ. ಅದು ಎಲ್ಲಿ ಮಾಡಿದ್ರು ಉತ್ತಮ? ಅದು ಮಾಡೋದ್ರಿಂದ ರಿಸಲ್ಟ್ ಸಿಗುತ್ತಾ?
ಪ್ರಥಮವಾಗಿ ಎಲ್ರಿಗೂ ನಮಸ್ತೆ. ಒಂದು ಪ್ರಶ್ನೆಯನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ, ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ಇವತ್ತು ಮದುವೆ ವಿಳಂಬ, ಮದುವೆ ಕಾರ್ಯಗಳು ವಿಳಂಬ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಸುಮಾರು ವಯಸ್ಸುಗಳಾಯ್ತು, 30 ಆಯ್ತು, 40 ಆಯ್ತು, ಆದ್ರೂ ಕೂಡ ಮದುವೆಗಳಾಗ್ತಿಲ್ಲ. ಒಬ್ಬ ಜ್ಯೋತಿಷಿ ಹತ್ರ ಹೋದಾಗ ಅಥವಾ ಜಾತಕಗಳು ಪಂಚಾಂಗಗಳು ಅಂತಕ್ಕಂಥ ಅವ್ರು ಏನ್ ಹೇಳ್ತಾರೆ, ಅವ್ರ ಹತ್ರ ಹೋದಾಗ ಅವರು ಹೇಳ್ತಾರೆ ನಿಮಗೆ ಸರ್ಪದೋಷ ಇದೆ ಅಥವಾ ರಾಹು ದೋಷ ಇದೆ, ರಾಹು ಶಾಂತಿ ಮಾಡಿಸ್ಬೇಕಾಗತ್ತೆ, ಅಥವಾ ಶನಿ ದೋಷ, ಇನ್ನಿತರೆ ಏನೋ ಒಂದು ದೋಷಗಳನ್ನ ಕಂಡಿಡಿದು ಹೇಳ್ತಕ್ಕಂಥದ್ದು ಅವರು ಮಾಡ್ತಾರೆ. ನೋಡಿ, ಮೊದಲನೇದಾಗಿ ಅವ್ರು ಹೇಳಿದ್ರು ಎಲ್ಲಿ ಹೋಗಿ ನೀವು ಪರಿಹಾರ ಮಾಡಿಸಿದ್ರೆ ವೇಗವಾಗಿ ಪರಿಹಾರ ಸಿಗುತ್ತೆ ಅಂತಲೂ ಕೂಡ ಹೇಳಿದ್ರು. ನೋಡಿ, ಇದಕ್ಕೆಲ್ಲ ಮೂಲ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಅವರು ಜ್ಯೋತಿಷ್ಯ ಹೇಳ್ತಕ್ಕಂಥವ್ರು ಯಾರಿದ್ದಾರೋ ಅಥವಾ ಜ್ಯೋತಿಷ್ಯ ಕೇಳ್ತಕ್ಕಂಥವ್ರು ಯಾರಿದ್ದಾರೋ ಅವರು ಮುಖ್ಯವಾಗಿ ಅವರು ಡೇಟ್ ಆಫ್ ಬರ್ತ್ ಅಂದ್ರೆ ಜನ್ಮ ದಿನಾಂಕ ಅಂತ ಏನಿರುತ್ತೋ ಅದನ್ನ ಕೊಡ್ಬೇಕಾಗ್ತದೆ. ಜನ್ಮ ದಿನಾಂಕ ಅಂತಕ್ಕಂಥದ್ದು ಮತ್ತೆ ಈ ಜನ್ಮ ಆಗಿರ್ತಕ್ಕಂಥ ಸಮಯ ಅದು ಮುಖ್ಯವಾಗಿ ಕೊಡ್ಬೇಕಾಗ್ತದೆ. ಅದರಲ್ಲಿ ಒಂದು ರಿಸಲ್ಟ್ ಬರ್ಬಹುದು. ನಾವೆಲ್ರಿಗೂ ಹೇಳ್ತಾನೆ ಇರ್ತೀರಿ, ಪಂಚಾಂಗನ ನಾವು ಯಥೇಚ್ಛವಾಗಿ ನಂಬಲ್ಲ, ನಂಬೋದು ಇಲ್ಲ ಅಂತ ಕೂಡ ಹೇಳ್ತಿರ್ತೀರಿ. ಆದ್ರೂ ಕೂಡ ಅದ್ರ ಬಗ್ಗೆ ಅಧ್ಯಯನಗಳು ಮಾಡಿಲ್ಲ ಅಂತಲ್ಲ, ಮಾಡಿದ್ದೀವಿ. ನಂಬಿಕೆ ಇರೋರು ನಂಬೋದು ಬಿಡ್ಬೋದು. ನಮ್ಗಳಿಗೆ ನಾವು ಹೇಳ್ತಿರ್ತಕ್ಕಂಥವ್ರಿಗೆ ಪಂಚಾಂಗ ಅದನ್ನ ನಾವು ನಂಬೋದಕ್ಕೆ ಇಷ್ಟಪಡಲ್ಲ, ನಾವು ಇಷ್ಟಪಡೋದು ಇಲ್ಲ. ಹಾಗಾಗಿ ನಂಬಿಕೆ ಇದ್ದವ್ರು ಮಾತ್ರ ಇದನ್ನ ಜಾತಕಗಳನ್ನ ತೋರಿಸ್ತಕ್ಕಂಥದ್ದು, ಜಾತಕಗಳನ್ನ ಕೇಳ್ತಕ್ಕಂಥದ್ದನ್ನ ಮಾಡ್ಬೋದು. ಇವ್ರು ಕೇಳಿದ್ರು ಎಲ್ಲಿ ಅದಕ್ಕೆ ಶಾಂತಿ ಮಾಡಿದ್ರೆ ಶ್ರೇಷ್ಠ ಅಂತಕ್ಕಂಥದ್ದು ನಾವ್ ಹಿಂದೆ ಹೇಳ್ತೀರಿ. ಆ ಸಮಯವನ್ನ ಕೊಟ್ಟು ಹುಟ್ಟಿರ್ತಕ್ಕಂಥ ಡೇಟ್ ಆಫ್ ಬರ್ತ್ ಅಂತ ಏನ್ ಹೇಳ್ತಾರೋ ಅದನ್ನೆಲ್ಲ ನಿಗದಿ ಇರ್ಬೇಕು, ಕರೆಕ್ಟಾಗಿ ನಮ್ಗೆ ಖಚಿತವಾಗಿ ಗೊತ್ತಿರ್ಬೇಕು. ಇಂಥ ಸಮಯಕ್ಕೆ ಹುಟ್ಟಿದ್ದೇನೆ ನೀನು, ಇಂಥ ಗಳಿಗೆಯಲ್ಲೇ ಹುಟ್ಟಿದ್ದೇನೆ ಅಂತ ನಿಖರವಾಗಿ ಗೊತ್ತಿದ್ರೆ ಮಾತ್ರ ಪಂಚಾಂಗದಲ್ಲಿ ನಿಮ್ಗೆ ರಿಸಲ್ಟ್ ಸಿಗ್ತಕ್ಕಂಥದ್ದು, ಆ ದೋಷಗಳನ್ನ ಕಂಡುಹಿಡಿತಕ್ಕಂಥದ್ದು. ಈಗ ಕೆಲವರು ಏನ್ ಮಾಡ್ತಾರೆ, ನೀನ್ ಏನಪ್ಪ ಹೆಸರು ನಿಂದು ಅಂತ ಹೇಳ್ತಾನೆ. ಕೆಲವ್ರು ಏನೋ ಒಂದ್ ಇರ್ತದೆ, ರಾಮನೋ ಶ್ಯಾಮನೋ ಗೋಮನೋ ಅಂತ ಇಟ್ಕೊಂಡು ಆ ಹೆಸರು ಮೇಲೆ ನೋಡ್ಬಿಟ್ಟು ನಿನಗೆ ರಾಹು ದೋಷ ಇದೆ ಅಂತ ಹೇಳ್ತಾರೆ. ಆ ಹೆಸರು ಮೇಲೆ ನೋಡ್ಬಿಟ್ಟು ನಿಮ್ಗೆ ಶನಿ ದೋಷ ಇದೆ ಅಂತ ಹೇಳ್ತಾರೆ. ಆ ಹೆಸರು ಮೇಲೆ ನೋಡ್ಬಿಟ್ಟು ನಿಮ್ಗೆ ಸರ್ಪ ದೋಷ ಇದೆ ಅಂತ ಹೇಳ್ತಾರೆ. ಅದು ದೋಷಗಳನ್ನ ಕಂಡಿರ್ತಕ್ಕಂಥ ಮಾರ್ಗ ಅದಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಪಂಚಾಂಗಗಳಲ್ಲಿ ನೋಡ್ತಕ್ಕಂಥವ್ರು ಏನಿದಾರೋ ಅದು ಬಹಳ ಅನುಭವಿಗಳಾಗಿರ್ಬೇಕು, ದೋಷಗಳನ್ನ ಕಂಡಿಡಿತಕ್ಕಂಥದ್ದು. ನಾವು ಹೇಳ್ತೀರಿ ಮೊದಲನೇದಾಗಿ ಕಾಯಿಲೆನೇ ಕಂಡಿಡಿಯೋಕ್ಕಾಗಲ್ಲ, ಇನ್ನೇನು ಔಷಧಿ ಕೊಡ್ತಕ್ಕಂಥದ್ದು ಅಂತ ಹೇಳ್ತಾನೆ ಇರ್ತೀರಿ ವೈದ್ಯರುಗಳಿಗೆ. ಕೆಲವು ವೈದ್ಯರುಗಳಿರ್ತಾರೆ ಅಂಥವ್ರಿಗೆ. ಹಾಗೆ ಜ್ಯೋತಿಷ್ಯನೂ ಕೂಡ ಕೆಲವರಿಗೆ ಏನು ಅಂತ ಕಂಡುಹಿಡಿಯೋದಕ್ಕೆ ಬರೋದಿಲ್ಲ. ಏನು ಅಂತ ಕಂಡುಹಿಡಿಯಕ್ಕೆ ಆ ಪೂಜೆ ಮಾಡಿ ಈ ಪೂಜೆ ಮಾಡಿ ಎಲ್ಲ ಹೋಗಿ ಬಂದೆ, ನನಗೆ ರಿಸಲ್ಟ್ ಸಿಗ್ತಿಲ್ಲ ಸ್ವಾಮಿಗಳೇ ಅಂತ ಹೇಳ್ತಾರೆ. ಎಲ್ಲ ದೇವರುಗಳು ಮಾಡಿದೆ, ಎಲ್ಲ ದೇವಸ್ಥಾನಗಳಿಗೆ ಹೋಗಿದೆ, ಕಾಳ ಸರ್ಪ ದೋಷ ಮಾಡಿದೆ, ಸರ್ಪಶಾಂತಿ ಮಾಡಿದೆ, ಎಲ್ಲ ಮಾಡಿದೆ. ಮೊದಲನೇದಾಗಿ ಆ ದೋಷ ಆಗಿದೆಯೋ ಇಲ್ವೋ ಅಂತ ಕಂಡುಹಿಡಿಯೋದು ಇಂಪಾರ್ಟೆಂಟ್. ಅದಕ್ಕೋಸ್ಕರ ನೀವು ಹುಟ್ಟಿರ್ತಕ್ಕಂಥ ಸಮಯ, ದಿನಾಂಕ ನಿಖರವಾಗಿ ಕೊಟ್ಟು ನೋಡಿಸ್ಬೇಕಾಗ್ತದೆ. ಅದು ಆ ಪಂಚಾಂಗ ತುಂಬಾ ಅನುಭವಿಗಳಾಗಿರ್ಬೇಕು. ಜ್ಯೋತಿಷಿ ತುಂಬಾ ಅನುಭವಗಳಾಗಿದ್ದಾಗ ಇವನಲ್ಲಿರ್ತಕ್ಕಂಥ ದೋಷ ಏನು ಅಂತ ಗೊತ್ತಾಗ್ತದೆ. ಅದು ಗೊತ್ತಾದಾಗ ಆ ಶಾಂತಿಗಳನ್ನ ಮಾಡಿಸಿದಾಗ ಮಾತ್ರ ಅದು ಪರಿಹಾರ ಸಿಗ್ತಕ್ಕಂಥದ್ದು. ಇವ್ರು ಕೇಳಿದ್ರು, ಎಲ್ಲಿ ಪರಿಹಾರ ಮಾಡಿಸ್ಬೇಕು? ಎಲ್ಲಿ ಬೇಕಾದ್ರೂ ಮಾಡಿಸ್ಬೋದು. ನಾವು ಮಾಡ್ತಕ್ಕಂಥ ಕ್ರಮಗಳೇನಿರುತ್ತೋ, ಮಾಡ್ತಕ್ಕಂಥ ಪದ್ಧತಿಗಳೇನಿರುತ್ತೋ, ಮಾಡ್ತಕ್ಕಂಥ ಶಾಸ್ತ್ರಗಳೇನಿರುತ್ತೋ, ಮಾಡಿಸ್ತಕ್ಕಂಥ ಸಮಯ ಏನಿರುತ್ತೋ, ಆ ಸಮಯಗಳ ಮುಖಾಂತರ ನಾವು ಮಾಡಿದಾಗ ಮಾಡ್ತಕ್ಕಂಥವ್ರು ಈ ಶಾಸ್ತ್ರಗಳನ್ನ ಮಾಡೋದಕ್ಕೆ, ಈ ಪೂಜೆಗಳನ್ನ ಮಾಡೋದಕ್ಕೆ ಯೋಗ್ಯವಾ? ಇವತ್ತು ನಾವು ನೋಡಿದಾಗೆ ಪ್ರತಿಯೊಬ್ರು ಕೂಡ ದುಡ್ಡಿಂದ ಓಡ್ತಕ್ಕಂಥದ್ದು. ಪ್ರತಿಯೊಬ್ರು, ಕೆಲವರು ಅದರಲ್ಲಿ ಕೆಲವರು ಬೆರಳೆಣಿಕೆ ಎಷ್ಟು ಸಿಗ್ತಾರೆ ನಮಗೆ, ಒಳ್ಳೆ ಒಂದು ವಿದ್ವಾಂಸರಾಗಿರ್ತಕ್ಕಂಥವ್ರು, ದುಡ್ಡಿಂದ ಓಡದೆ ಇರ್ತಕ್ಕಂಥವ್ರು, ಜನಗಳಿಗೆ ಅನುಕೂಲ ಮಾಡಬೇಕು, ಒಳ್ಳೇದಾಗ್ಲಿ ಅಂತ ಮಾಡ್ತಕ್ಕಂಥವ್ರು ತುಂಬಾ ಬೆಳ್ಳೆಣಿಕೆ ಎಷ್ಟು ಸಿಗ್ತಾರೆ. ಅಂಥವ್ರನ್ನ ನಾವು ಹುಡ್ಕೋದು ಬಹಳ ಕಷ್ಟ ಆಗಿರುತ್ತೆ. ಅಂಥವ್ರನ್ನ ಹುಡುಕಿ ನೀವು ಪರಿಹಾರ ಮಾಡಿಸ್ಕೊಂಡ್ರೆ ಬಹಳ ಮುಖ್ಯ ಅಂತಾನೆ ನಾವು ಹೇಳೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಪರಿಹಾರ ಕೂಡ ಸಿಗ್ತಕ್ಕಂಥದ್ದು. ಇವತ್ತು ಎಲ್ಲಿ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳ, ಅದಕ್ಕೋಸ್ಕರನೇ ಕೆಲವೊಂದು ಸ್ಥಳಗಳನ್ನ ನಿಗದಿ ಮಾಡಿರ್ತಾರೆ. ಆ ಸ್ಥಳಗಳಲ್ಲಿ ಮಾಡಿಸಿದ್ರೆ ಆ ಬೇಗ ಒಂದು ರಿಸಲ್ಟ್ ಸಿಗ್ತಕ್ಕಂಥದ್ದು. ಹಾಗಾಗಿ ಮುಖ್ಯವಾಗಿ ಸ್ಥಳ ಮುಖ್ಯ ಅಲ್ಲ, ಮಾಡ್ತಕ್ಕಂಥ ಆ ಕಾರ್ಯಗಳನ್ನ ಮಾಡ್ತಾನಲ್ಲ ಅವನು ಮುಖ್ಯ. ಶಾಸ್ತ್ರೋಪವಾಗಿ ಮಾಡಬೇಕು, ಕ್ರಮಬದ್ಧವಾಗಿ ಮಾಡಿದ್ರೆ ಇದು ಬೇಗ ಸಿಕ್ಕ ಅಂತ ಒಂದು ಬೇಗ ಈ ಸಮಸ್ಯೆಗೆ ಬೇಗ ಪರಿಹಾರ ಸಿಗ್ತಕ್ಕಂಥದ್ದು ಆಗ್ತದೆ. ಇದು ದೋಷ ಅಂತಕ್ಕಂಥದ್ದು ಬೇಗ ಪರಿಹಾರ ಆಗ್ಬೇಕಂದ್ರೆ ಕ್ರಮಬದ್ಧವಾಗಿ ಮಾಡಬೇಕು, ಒಂದು ಪದ್ಧತಿಯನ್ನ ಪಾಲನೆ ಮಾಡ್ತಕ್ಕಂಥ ಪುರೋಹಿತ ಆಗಿರ್ಬೇಕು. ಅಂಥವ್ರು ಮಾಡಿದಾಗ ಖಂಡಿತವಾಗಿ ಈ ನೀವು ಮಾಡಿರ್ತಕ್ಕಂಥ ಪೂಜೆಗಳಿಗೆ ಆ ದೋಷಗಳನ್ನ ನಿವಾರಣೆ ಮಾಡೋದಕ್ಕೆ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೋ ಸಂಪೂರ್ಣವಾಗಿ ಹೋಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.